ರಾಜಕೀಯ ಇಂಥ ಕೀಳು ಮಟ್ಟಕ್ಕೂ ಇಳಿಯಬಹುದು ಅನ್ನೋದಕ್ಕೆ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಯೊಬ್ಬರು ಇತಿಹಾಸವನ್ನು ಬರೆದಿದ್ದಾರೆ. ಒಬ್ಬ ಸಾಂವಿಧಾನಿಕ ಹುದ್ದೆಯಲ್ಲಿದ್ದಂಥ ಒಬ್ಬ ಮುಖ್ಯಮಂತ್ರಿ ಇವತ್ತಿನ ಇಂಥ ಸಂದರ್ಭದಲ್ಲಿ ಹೈಕಮಾಂಡನ್ನು ಮೆಚ್ಚಿಸ್ಲಿಕ್ಕೋ ಬಿಹಾರದ ಎಲೆಕ್ಷನಿಗೆ ಪೂರಕವಾಗಿಯೋ ಒಂದು ನಾಲಿಗೆ ಹರಿಬಿಡಬೇಕು ಅಂತೇಳಿ ಇಂಥ ಶಬ್ದಗಳನ್ನು ಬಳಸಿ ಭಾರತವನ್ನು, ಭಾರತದ ಸಾರ್ವಭೌಮತ್ವವನ್ನು, ಭಾರತದ ಶಕ್ತಿ ಸಾಮರ್ಥ್ಯವನ್ನು, ಭಾರತದ ಅಖಂಡತೆಯನ್ನು ಈ ರೀತಿ ತುಚ್ಛೀಕರಿಸಿ ಮಾತಾಡೋದಿದೆಯಲ್ಲ, ಇದು ಹೇಯತನದ ಪರಮಾವಧಿ ಅಷ್ಟೇ ಅಲ್ಲ, ಭಾರತ ವಿರೋಧಿ, ದೇಶ ವಿರೋಧಿ ಒಬ್ಬ ಭಯೋತ್ಪಾದಕನ ಬಾಯಲ್ಲಿ ಬರುವಂಥ ಮಾತಿದು. ಒಂದು ಸಾರ್ವಜನಿಕರನ್ನು ಉದ್ದೇಶಿಸಿ ಸಾಂವಿಧಾನಿಕ ಹುದ್ದೆಯಲ್ಲಿದ್ದಂಥ ಒಬ್ಬ ವ್ಯಕ್ತಿ ತನ್ನ ದೇಶ ತಾಯಿಗೆ ಸಮಾನ, ತನ್ನ ತಾಯಿಯನ್ನೇ ಈ ರೀತಿ ಮಾತಾಡಬಹುದು, ಹಂಗಿಸಬಹುದು, ಗೇಲಿ ಮಾಡಬಹುದು, ಅವಳ ಚಾರಿತ್ರ ಹರಣ ಮಾಡಬಹುದು ಅಂತಾದರೆ ಇದಕ್ಕಿಂತ ಹೀನಾಯತೆ ಇನ್ನೇನಿದೆ? ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲಿಗೆ ಸ್ವಾಗತ. ರಾಜಕೀಯ ಇಂಥ ಕೀಳು ಮಟ್ಟಕ್ಕೂ ಇಳಿಯಬಹುದು ಅನ್ನೋದಕ್ಕೆ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಯೊಬ್ಬರು ಇತಿಹಾಸವನ್ನು ಬರೆದಿದ್ದಾರೆ. ಅದು ಎಂಥ ಸಂದರ್ಭದಲ್ಲಿ, ಎಂಥ ಒಂದು ನೆಕ್ ಟು ನೆಕ್ ಈಗ ಆಪರೇಷನ್ ಸಿಂಧೂರ್ 2.0 ಮತ್ತೆ ಆರಂಭ ಆಗಬಹುದು. ಪಾಕಿಸ್ತಾನ ಲೀಪಾ ವ್ಯಾಲಿಯಲ್ಲಿ ಮತ್ತೆ ಕಾಲ್ಕೆದರಿ ಫೈರಿಂಗನ್ನು ಆರಂಭಿಸಿದೆ. ಅದಕ್ಕೆ ಭಾರತ ತಕ್ಕ ಉತ್ತರವನ್ನು ಕೊಟ್ಟಿದೆ. ಅವರ ಪೋಸ್ಟ್ಗಳನ್ನೆಲ್ಲ ಉಡಾಯಿಸಿದೆ, ಕೆಲವು ಸೈನಿಕರ ರುಂಡವನ್ನು ಚೆಂಡಾಡಿದೆ. ನಮ್ಮ ಭಾರತದ ಪ್ರಧಾನಿ ಹೇಳಿದರು ಕದನ ವಿರಾಮದ ಸಂದರ್ಭದಲ್ಲಿ, ಅದು ಪಾಕಿಸ್ತಾನದ ಆರ್ಮಿಯವರಾಗಲಿ ಭಯೋತ್ಪಾದಕರಾಗಲಿ ಯಾವುದೇ ದಿಕ್ಕಿನಿಂದ ಒಂದು ಇಂಚು ಭಾರತವನ್ನು ಕದಡುವ, ಕೆದಕುವ, ಬೆದಕುವ, ಮುಟ್ಟುವ ಪ್ರಯತ್ನವನ್ನು ನೀವು ಮಾಡಿದ್ರಿ ಅಂತಾದರೆ ಆ್ಯಕ್ಟ್ ಆಫ್ ವಾರ್ ಅಂತಲೇ ನಾವು ಪರಿಗಣಿಸ್ತೇವೆ. ಈಗ ಕೇವಲ ಏರ್ಫೋರ್ಸಿನ ಕಾರ್ಯಾಚರಣೆಯ ಒಂದು ಧೀಮಂತಿಕೆಯನ್ನು, ಪ್ರದರ್ಶನವನ್ನು, ತಾಕತ್ತನ್ನು ನೀವು ಗಮನಿಸಿದ್ದೀರಿ. ಇನ್ನು ನಮ್ಮ ಸೈನ್ಯದ 2 ತುಕಡಿಗಳು ಇನ್ನೂ ಬಾಕಿ ಇವೆ. ಮೊದಲಾಗಿ ನಮ್ಮ ನೇವಿ ಇನ್ನು ಮುಂದಿನ ದಿನಗಳಲ್ಲಿ ಪೂರ್ಣ ಪ್ರಮಾಣದಲ್ಲಿ ನಿಮಗೆ ಉತ್ತರ ಕೊಡಲಿಕ್ಕಿದೆ. ಅದೇ ಹೊತ್ತಿನಲ್ಲಿ ರಾಜನಾಥ್ ಸಿಂಗ್ ಹೇಳಿದರು, ನೇವಿ ಏನಾದರೂ ಅದರ ಪೂರ್ಣ ಪ್ರದರ್ಶನಕ್ಕೆ ಮುಂದಾದರೆ ಪಾಕಿಸ್ತಾನ ಭೂಪಟದಲ್ಲೇ ಇರುವುದಿಲ್ಲ, ಜಾಗ್ರತೆ. ಇದನ್ನು ಹೇಳಿ ಆಗಿದೆ. ಆದರೆ ಇವತ್ತು ಒಂದು ಕಡೆ ಬಲೂಚಿಗಳು, ಒಂದು ಕಡೆ ಅಫ್ಘಾನಿಸ್ತಾನ್, ಒಂದು ಕಡೆ ಒಳಗಿನ ಇನ್ನೊಂದು ಪಂಗಡ, ಇವೆಲ್ಲವೂ ಕೂಡ ಪಾಕಿಸ್ತಾನದ ಮೇಲೆ ಮುಗಿಬೀಳ್ತಾ ಇದೆ, ಪಾಕಿಸ್ತಾನದ ಮೇಲೆ ಬೆಂಕಿಯ ಮಳೆಗರೆತಾ ಇದೆ. ಅಂಥ ಸಂದರ್ಭದಲ್ಲಿ ಅದರ ಜೊತೆಗೆ ಅನ್ನ ಇಲ್ಲ, ನೀರಿಲ್ಲ, ಆಹಾರ ಇಲ್ಲ. ಇಲ್ಲಿ ಅಫ್ಘಾನಿಸ್ತಾನ ಕೂಡ ನೀರನ್ನು ಹರಿಯುವಿಕೆಯನ್ನು ಬಂದ್ ಮಾಡಿದೆ. ಇಂಥ ಸ್ಥಿತಿಯಲ್ಲೂ ಪಾಕಿಸ್ತಾನ ಕಾಲು ಕೆದರಿ ಲೀಫಾ ವ್ಯಾಲಿಯಲ್ಲಿ ಫೈರಿಂಗನ್ನು ಆರಂಭಿಸ್ತದೆ ಅಂತ ಆದರೆ ಇದು ಕೇವಲ ಪಾಕಿಸ್ತಾನದ ತಾಕತ್ತೋ, ಹೂಂಕರಿಕೆಯೋ ಅಥವಾ ಉದ್ವಿಗ್ನತೆಯನ್ನು ಸೃಷ್ಟಿಸಬೇಕು ಅನ್ನುವಂಥ ಪೈಶಾಚಿಕತೆಯೋ ಅಲ್ಲವೇ ಅಲ್ಲ. ಇದರ ಹಿಂದೆ ಬೇರೆಯ ಶಕ್ತಿಗಳಿವೆ. ಭಾರತವನ್ನು ವ್ಯಾವಹಾರಿಕವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವುದೇ ರೀತಿಯಲ್ಲೂ ಕಟ್ಟಿ ಹಾಕಲಿಕ್ಕಾಗದೇ ಇರುವಂಥ, ಈ ವಿಶ್ವದ ಹಿರಿಯಣ್ಣ ಅಂತ ಭಾವಿಸ್ತಾ ಇರುವಂಥ ದೇಶಗಳೇನಿದೆಯಲ್ಲ, ಅದು ಇವತ್ತು ಪಾಕಿಸ್ತಾನವನ್ನು, ಬಾಂಗ್ಲಾವನ್ನು ತಮ್ಮ ಕೈಗೊಂಬೆಯಾಗಿಸಿಕೊಂಡು ಭಾರತದ ಏಳಿಗೆಯನ್ನು, ಭಾರತದ ಅಭಿವೃದ್ಧಿಯನ್ನು, ಭಾರತದ ಒಟ್ಟು ಸಶಕ್ತವಾದಂಥ ಭವಿಷ್ಯದ ನಾಗಾಲೋಟವನ್ನು ಖಂಡಿತವಾಗಿಯೂ ತುಂಡರಿಸಬೇಕು ಅಂತ ಹೊರಟಂಥ ದುಷ್ಟ ಶಕ್ತಿಗಳು ಇವತ್ತು ಪಾಕಿಸ್ತಾನವನ್ನು ಕೇವಲವಾಗಿ ಬಳಸ್ಕೊಳ್ತಾ ಇದೆ. ಇದು ಭಾರತಕ್ಕೆ ಚೆನ್ನಾಗಿ ಅರಿವಾಗಿದೆ. ಆದ್ದರಿಂದಲೇ ನಮ್ಮ ನೇವಿಯ ಚೀಫ್ ಕಮಾಂಡರ್ ಹೇಳಿದರು, 2.0 ಆಪರೇಷನ್ ಸಿಂಧೂರ್ ಯಾವ ಗಳಿಗೆಯಲ್ಲೂ ಆರಂಭ ಆಗಬಹುದು, ನಾವು ಅದಕ್ಕೆ ಸಿದ್ಧರಿದ್ದೇವೆ. ಈ ಸಾರಿ ಏನಾದರೂ ಪಾಕಿಸ್ತಾನ ನಮ್ಮನ್ನು ಕೆಣಕಲಿಕ್ಕೆ ಬಂತು ಅಂತಾದರೆ ಅದರ ಇಡೀ ಅಸ್ತಿತ್ವವನ್ನು ನಾಮಾವಶೇಷ ಮಾಡದೇ ಇದ್ದರೆ ನಾವು ಭಾರತೀಯ ಸೇನೆಯವರಲ್ಲ, ನೆನಪಿಡಿ ಅನ್ನುವಂಥ ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ಪ್ರಧಾನಿಯಿಂದ ಹಿಡಿದು ರಾಜನಾಥ್ ಸಿಂಗ್ ವರೆಗೆ ಪ್ರತಿ ಒಂದು ಕಡೆಯಿಂದಲೂ ಅದಕ್ಕೆ ಪೂರಕವಾದಂಥ ಒಂದು ಸಿದ್ಧತೆಯ ಮತ್ತು ಸೂಚನೆಯ ಎಲ್ಲ ಸಾಧ್ಯತೆಗಳು ನಮಗೆ ಗೋಚರಿಸ್ತಾ ಇದೆ. ಇಂಥ ಸಂದರ್ಭದಲ್ಲಿ ಯಾವ ಪುಟಗೋಸಿ ಪಾಕಿಸ್ತಾನ ಭಾರತದ ಮಟ್ಟಿಗೆ ಹೊಡೆದಾಡೋದಿರಲಿ, ನಮ್ಮನ್ನು ಮುಟ್ಟೋದಿರಲಿ, ಕಣ್ಣೆತ್ತಿ ಕೂಡ ನೋಡಲಿಕ್ಕೆ ಸಾಧ್ಯ ಇಲ್ಲ. ಕಣ್ಣನ್ನೇ ಕಿತ್ತು ಬಿಸಾಡುವಷ್ಟು ಭಾರತ ಸಶಕ್ತವಾಗಿದೆ ಅನ್ನೋದನ್ನು ಆಪರೇಷನ್ ಸಿಂಧೂರದ ಮೂಲಕ ನಾವು ತೋರಿಸ್ಕೊಟ್ಟಿದ್ದೇವೆ. ಬಿಹಾರದ ಎಲೆಕ್ಷನ್ನಲ್ಲಿ ನೀವು ಬಾಯಿಗೆ ಬಂದಾಗ ಮಾತಾಡ್ತಾ ಇದ್ದೀರಿ, ಮೋದಿಯವ್ರ ಮೇಲೆ ದಾಳಿ ಮಾಡ್ತೀರಿ, RSS ಮೇಲೆ ದಾಳಿ ಮಾಡ್ತೀರಿ, ನಮ್ಮ ಸೈನಿಕರ ಮೇಲೆ ದಾಳಿ ಮಾಡ್ತೀರಿ, ನಮ್ಮ ಶಕ್ತಿಯನ್ನು ನೀವೇ ಕುಂದಿಸ್ತಾ ಇದ್ದೀರಿ. ಆಯಿತು ಮಾಡಿ, ಇಂಡಿ ಕೂಟ ಕಾಂಗ್ರೆಸ್ಸು ಅಂಥ ಆಯಕಟ್ಟಿನ ಜಾಗದಲ್ಲಿ ಇದನ್ನೇ ಮಾಡ್ತದೆ ಅನ್ನೋದನ್ನು ಈಗಾಗಲೇ ಜೈಶಂಕರ್ ಬಹಳ ಖಡಕ್ಕಾಗಿ ಉತ್ತರ ಕೊಟ್ಟಿದ್ದಾರೆ. ಆದರೆ ನಾನು ಹೇಳ್ತಾ ಇರುವಂಥದ್ದು, ಪಾಕಿಸ್ತಾನ ನಮ್ಮ ಮೇಲೆ ಪಾಶ್ಚಾತ್ಯ ದೇಶಗಳ ಒಗ್ಗೂಡುವಿಕೆಯಿಂದ, ಮುಖ್ಯವಾಗಿ ಅಮೆರಿಕದ ಒಂದು ಕುತಂತ್ರ ಮತ್ತು ಅದರ ಹಿಂಬಾಗಿಲಿನ ಬಲದಿಂದ ನಮ್ಮ ಮೇಲೆ ಎರಗಲಿಕ್ಕೆ ಬರ್ತಾ ಇರೋದು ಬಹಳ ಸ್ಪಷ್ಟವಾಗಿದೆ. ಮುಂದಿನ ದಿನಗಳಲ್ಲಿ, ಕ್ಷಣಗಳಲ್ಲಿ, ಗಂಟೆಗಳಲ್ಲಿ ಎಷ್ಟೊತ್ತಿಗೂ ವಾರ್ ಡಿಕ್ಲೇರ್ ಆಗ್ಬೋದು ಅಂಥ ಒಂದು ಸ್ಥಿತಿಯನ್ನು. ಯಾಕೆಂತಂದರೆ ಕದನ ವಿರಾಮದ ಯಾವ ಗಡಿಗಳು ಮತ್ತು ಯಾವ ನಿರ್ಬಂಧನೆಗಳು ಇದ್ದುವೋ ಅದೆಲ್ಲವನ್ನ ಬೀದಿಗೆ, ಗಾಳಿಗೆ ತೂರಿ ಪಾಕಿಸ್ತಾನ ಲೀಫಾ ಗಡಿಯಲ್ಲಿ ಇವತ್ತು ಉದ್ದಟತನವನ್ನು ಮೆರೆದಿದೆ, ಫೈರಿಂಗನ್ನು ಆರಂಭಿಸಿದೆ. ಅಲ್ಲೇ ನಮ್ಮ ತ್ರಿಶೂಲ್ ಆಪರೇಷನ್ ಕೂಡ ನಡೀತಾ ಇದೆ. ಅಂಥ ಸಂದರ್ಭದಲ್ಲೂ ಈ ದುಸ್ಸಾಹಸವನ್ನು ಹೊಟ್ಟೆಗಿಲ್ಲದ ಜುಟ್ಟಿಗೆ ಮಲ್ಲಿಗೆ ಅನ್ನೋ ಹಾಗೆ ಯಾವುದೇ ಗತಿಗೋತ್ರ ಇಲ್ಲ. ಅಂಥ ಸಂದರ್ಭದಲ್ಲೂ ಇವತ್ತು ನಮ್ಮ ಮೇಲೆ ಎರಗುವ ಪ್ರಯತ್ನವನ್ನು ಅದು ಮಾಡ್ತಾ ಇದೆ ಅಂತಂದರೆ ಅದಕ್ಕೆ ಯಾರು ಕಾರಣ ಅನ್ನೋದನ್ನು ನಾವು ಬಾಯ್ಬಿಟ್ಟು ಹೇಳಬೇಕಾಗಿಯೇ ಇಲ್ಲ. ಟ್ರಂಪ್ ಇವತ್ತು ಎಲ್ಲ ಪ್ರಯೋಗವನ್ನು ಮಾಡಿದರು, ಎಲ್ಲ ದುಸ್ಸಾಹಸವನ್ನು ಮಾಡಿದರು. ಆದರೆ ಮೋದಿಯವರ ಪ್ರಧಾನಿತ್ವದ ಇದೆಯಲ್ಲ, ನಾಯಕತ್ವ ಇದೆಯಲ್ಲ, ಅದರಲ್ಲಿ ಭಾರತದ ಕೂದಲನ್ನು ಕೊಂಕಿಸ್ಲಿಕ್ಕಾಗಿಲ್ಲ, ಬಗ್ಗಿಸ್ಲಿಕ್ಕೂ ಆಗಿಲ್ಲ, ಧೃತಿಗೆಡಿಸ್ಲಿಕ್ಕೂ ಆಗಲಿಲ್ಲ. ಭಾರತ ತನ್ನದೇ ಆದಂಥ ವಿವೇಚನಾಶೀಲತೆಯಿಂದ ಮತ್ತು ತನ್ನದೇ ಆದಂಥ ಒಂದು ವಿದೇಶಾಂಗ ನೀತಿಯ ಮೂಲಕ, ತನ್ನದೇ ಆದಂಥ ಚಾಣಾಕ್ಷತೆಯ ಮೂಲಕ, ದಕ್ಷತೆಯ ಮೂಲಕ ಇಡೀಯದಾಗಿ ಟ್ರಂಪಿನ ಎಲ್ಲ ಟ್ರಂಪ್ ಕಾರ್ಡ್ಗಳನ್ನು ಉಡಾಯಿಸಿ ಹಾಕಿತು. ಫಿನಾನ್ಷಿಯಲಿ ಇವತ್ತು ಆರ್ಥಿಕವಾಗಿ ರಿಸೆಷನ್ನನ್ನು, ಆರ್ಥಿಕ ಹಿನ್ನಡೆಯನ್ನು ಅಥವಾ ಆರ್ಥಿಕ ಒಂದು ಸಂಘರ್ಷಣವನ್ನು ಸ್ವತಃ ಅಮೆರಿಕ ಅನುಭವಿಸ್ತಾ ಇದೆ, ಜಪಾನ್ ಅನುಭವಿಸ್ತಾ ಇದೆ, ಚೈನಾ ಅನುಭವಿಸ್ತಾ ಇದೆ. ಆದರೆ ನಾವು ಅತ್ಯಂತ ಸದೃಢವಾಗಿದ್ದೇವೆ. ಡಾಲರಿಗೆ ಎದುರು ರೂಪಾಯಿಯನ್ನು ತಂದು ಇವತ್ತು ಮುಖಕ್ಕೆ ಮಂಗಳಾರತಿಯನ್ನು ಮಾಡ್ತಾ ಇದ್ದೇವೆ. ಇಂಥ ಸಂದರ್ಭದಲ್ಲಿ ಕೊನೆಗೂ ಪ್ರಧಾನಿಯನ್ನು ಮುಗಿಸ್ಲಿಕ್ಕೆ ಹೊರಡುವಂಥ ಒಂದು ಸಂಚು ನಡೆಯಿತು, ಎರಡು ಸಂಚು ನಡೆಯಿತು. ಅದರ ಬಗ್ಗೆ ಈಗಾಗಲೇ ನೀವು ವಿವರಗಳನ್ನು ಕೇಳಿದ್ದೀರಿ. ಅದರ ನಂತರ ಈಗ ಹೊರಟಿರೋದು ಪಾಕಿಸ್ತಾನವನ್ನು ಬಳಸಿಕೊಂಡು. ಇಂಥ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಯೊಬ್ಬರು ಆಡಿದ ಮಾತು ಒಬ್ಬ ಸಾಮಾನ್ಯ ಪ್ರಜೆಯೂ ಈ ರೀತಿಯ ಮಾತಾಡಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಸಾಮಾನ್ಯ ಪ್ರಜೆಯೂ ಒಂದು ದೇಶ ವಿರೋಧಿ ಮನೋಭಾವವನ್ನು ಹೊಂದಿಯೂ ಕೂಡ ಇಂಥ ಒಂದು ಆತ್ಮನಿರ್ಭರ ಭಾರತದಿಂದ ಇವತ್ತು ಇಡೀ ವಿಶ್ವಕ್ಕೆ ಮಾದರಿಯಾಗಿ ಎದ್ದು ನಿಂತಂಥ ಅತ್ಯಂತ ಬಲಿಷ್ಠವಾದಂಥ ಆರ್ಥಿಕತೆಯನ್ನು ಹೊಂದಿದಂಥ ದೇಶ, ಅದರಲ್ಲಿ ಒಬ್ಬ ಸಾಂವಿಧಾನಿಕ ಹುದ್ದೆಯಲ್ಲಿದ್ದಂಥ ಒಬ್ಬ ಮುಖ್ಯಮಂತ್ರಿ ಇವತ್ತಿನ ಇಂಥ ಸಂದರ್ಭದಲ್ಲಿ ಹೈಕಮಾಂಡನ್ನು ಮೆಚ್ಚಿಸ್ಲಿಕ್ಕೋ ಬಿಹಾರದ ಎಲೆಕ್ಷನಿಗೆ ಪೂರಕವಾಗಿಯೋ ಒಂದು ನಾಲಿಗೆ ಹರಿಬಿಡಬೇಕು ಅಂತೇಳಿ ಇಂಥ ಶಬ್ದಗಳನ್ನು ಬಳಸಿ ಭಾರತವನ್ನು, ಭಾರತದ ಸಾರ್ವಭೌಮತ್ವವನ್ನು, ಭಾರತದ ಶಕ್ತಿ ಸಾಮರ್ಥ್ಯವನ್ನು, ಭಾರತದ ಅಖಂಡತೆಯನ್ನು ಈ ರೀತಿ ತುಚ್ಛೀಕರಿಸಿ ಮಾತಾಡೋದಿದೆಯಲ್ಲ, ಇದು ಹೇಯತನದ ಪರಮಾವಧಿ ಅಷ್ಟೇ ಅಲ್ಲ, ಭಾರತ ವಿರೋಧಿ, ದೇಶ ವಿರೋಧಿ ಒಬ್ಬ ಭಯೋತ್ಪಾದಕನ ಬಾಯಲ್ಲಿ ಬರುವಂಥ ಮಾತಿದು. ಇದನ್ನು ಜೈಶಂಕರ್ ಇರ್ಬೋದು, ಇನ್ನೊಬ್ರು ಇರ್ಬೋದು, ಪ್ರತಿಯೊಬ್ಬರೂ ಕೂಡ ಕಟುವಾಗಿ ಟೀಕಿಸಿದ್ದಾರೆ. ಸ್ವತಃ ಪ್ರಧಾನಿ ಬಿಹಾರದ ಎಲೆಕ್ಷನ್ನಿನ ಪ್ರಚಾರದಲ್ಲಿ ಇದಕ್ಕೆ ಮಾರುತ್ತರವನ್ನು ಕೊಟ್ಟಿದ್ದಾರೆ. ಹಾಗಾದರೆ ಏನು ಆ ಎಲ್ಲ ವಿವರಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೋಬೇಕು. ಇಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಅದರ ಜೊತೆಗೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ. ಇದೇ ತೆಲಂಗಾಣದ ರೇವಂತ್ ರೆಡ್ಡಿ ಇವತ್ತು ಸುದ್ದಿ ಮಾಧ್ಯಮದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಅತ್ಯಂತ ವಿಕಾರವಾಗಿ ಟ್ರೋಲ್ ಆಗ್ತಾ ಇರುವಂಥ ಏಕೈಕ ಮುಖ್ಯಮಂತ್ರಿ ಭಾರತದ್ದೇನಾದರೂ ಇದ್ದರೆ ಅದು ರೇವಂತ್ ರೆಡ್ಡಿ, ತೆಲಂಗಾಣದ ಮುಖ್ಯಮಂತ್ರಿ. ತೆಲಂಗಾಣದ ಮುಖ್ಯಮಂತ್ರಿ ಹೇಳ್ತಾರೆ, ಈ ಆಪರೇಷನ್ ಸಿಂಧೂರದಲ್ಲಿ ಪಾಕಿಸ್ತಾನ ಇಂಡಿಯಾವನ್ನು ಕಿಕ್ಡ್ ಔಟ್ ಅಂತೆ, ಒದ್ದು ಓಡಿಸಿದೆಯಂತೆ. ಅದಕ್ಕೊಂದು ಪ್ರತ್ಯುತ್ತರವನ್ನು ಅಥವಾ ವಿರೋಧವನ್ನು ವ್ಯಕ್ತಪಡಿಸುವ ತಾಕತ್ತನ್ನು ಕೂಡ ಭಾರತ ತೋರಲಿಲ್ಲ. ಒಂದು ಸಾರ್ವಜನಿಕರನ್ನು ಉದ್ದೇಶಿಸಿ ಸಾಂವಿಧಾನಿಕ ಹುದ್ದೆಯಲ್ಲಿದ್ದಂಥ ಒಬ್ಬ ವ್ಯಕ್ತಿ ತನ್ನ ದೇಶ ತಾಯಿಗೆ ಸಮಾನ, ತನ್ನ ತಾಯಿಯನ್ನೇ ಈ ರೀತಿ ಮಾತಾಡಬಹುದು, ಹಂಗಿಸಬಹುದು, ಗೇಲಿ ಮಾಡಬಹುದು, ಅವಳ ಚಾರಿತ್ರ ಹರಣ ಮಾಡಬಹುದು ಅಂತ ಆದರೆ ಇದಕ್ಕಿಂತ ಹೀನಾಯತೆ ಇನ್ನೇನಿದೆ? ಇದಕ್ಕಿಂತ ಒಂದು ದುಷ್ಟತನ ಏನಿದೆ? ಇದಕ್ಕಿಂತ ಒಂದು ಕೆಟ್ಟ ರಾಜಕೀಯ, ಕ್ಷುದ್ರ ರಾಜಕೀಯದ ಪರಮಾವಧಿ ಇನ್ನೇನಾದರೂ ಇರಲಿಕ್ಕೆ ಸಾಧ್ಯವೇ? ಈಗಾಗಲೇ ಭಾರತದ ಮೂರೂ ಸೇನೆಯ ಮುಖ್ಯಸ್ಥರು ಎಲ್ಲ ಸಂದರ್ಭದಲ್ಲಿ ಪಾಕಿಸ್ತಾನದ ಮೇಲೆ ಭಾರತ ಎರಗದಾಗೆಲ್ಲ, ಪ್ರತೀಕಾರ ತೀರಿಸ್ಕೊಂಡಾಗೆಲ್ಲ, ಪ್ರತಿಭಟನೆ ಮಾಡಿದಾಗೆಲ್ಲ ಸಾಕ್ಷಿ ಕೊಡಿ, ಸಾಕ್ಷಿ ಕೊಡಿ, ಸಾಕ್ಷಿ ಕೊಡಿ, ಸಾಕ್ಷಿಭೂತಗಳಿಗೆ ವಿಡಿಯೋ ಸಾಕ್ಷಿಗಳನ್ನು ಇಟ್ಟುಕೊಂಡು ಉತ್ತರಿಸಲಾಗಿದೆ. ಸ್ವತಃ ಪಾಕಿಸ್ತಾನದ ಪ್ರಧಾನಿ ಮತ್ತು ಸೈನ್ಯಾಧಿಕಾರಿ ಮುನೀರ್ ನಮಗೆ ಇನ್ನು 50 ವರ್ಷಗಳ ಅವಧಿ ಬೇಕಾಗಬಹುದು, ಅಷ್ಟು ನಾವು ತೊಂದರೆಗೆ ಒಳಗಾಗಿದ್ದೇವೆ. ಭಾರತ ನಮ್ಮ ಮೇಲೆ ಅಷ್ಟು ಡ್ಯಾಮೇಜ್ ಮಾಡಿದೆ. 12 ಏರ್ ಸ್ಟ್ರಿಪ್ಗಳನ್ನು ಹೊಡೆದುರುಳಿಸಿದೆ ಭಾರತ. ಕೊನೆಗೂ ಇನ್ನೇನು ಅಣುದಾಸ್ತಾನಿಗೆ ಭಾರತ ಕಾಲಿಡತ್ತೆ ಅಂತಂದಾಗ ಭಾರತದ ಪ್ರಧಾನಿಯ ಕಾಲು ಹಿಡಿಲಿಕ್ಕೆ ಬಂದದ್ದು ಇದೇ ಮುನೀರ್, ಇದೇ ಪಾಕಿಸ್ತಾನದ ಪ್ರಧಾನಿ. ಜೈಶಂಕರ್ ಹೇಳ್ತಾರೆ, ಕಾಂಗ್ರೆಸ್ಸಿಗೆ ಟ್ರಂಪಿನ ರಾಜಕೀಯವಾದಂಥ ಒಂದು ಅಜೆಂಡವನ್ನು ಅರ್ಥ ಮಾಡಿಕೊಳ್ಳುವಂಥ ಕನಿಷ್ಠ ಪ್ರಜ್ಞೆ ಇಲ್ಲ, ಬುದ್ಧಿವಂತಿಕೆ ಇಲ್ಲ ಅಂತಾದರೆ ಅದಕ್ಕೆ ನಾನು ಕೇವಲ ಮರುಕ ಪಡಬಲ್ಲೆ ಅಂತ. ಇದಕ್ಕಿಂತ ಬೌದ್ಧಿಕವಾದಂಥ ದೌರ್ಬಲ್ಯ ಇನ್ನೊಂದಿರ್ಲಿಕ್ಕೆ ಸಾಧ್ಯವಿಲ್ಲ ಅಂತ. ಯಾಕೆಂತಂದರೆ ಆಪರೇಷನ್ ಸಿಂಧೂರದ ಬಗ್ಗೆ ಪ್ರಪಂಚವೇ ನಿಬ್ಬೆರಗುಗೊಂಡಿದೆ. ಇಡೀ ಆಪರೇಷನ್ ಸಿಂಧೂರದ ನಂತರ ಚೈನಾ, ಆಮೇಲೆ ಅಮೆರಿಕ ಈ ಎಲ್ಲ ಶಸ್ತ್ರಾಸ್ತ್ರಗಳನ್ನು ತಯಾರು ಮಾಡಿ ಮಾರ್ತಾ ಇರುವಂಥ ದೇಶಗಳಿಗೆ ಸಂಪೂರ್ಣವಾಗಿ ಶೂನ್ಯ ಸಂಪಾದನೆ. ನಮ್ಮ GDP ಯಾವ ರೀತಿಯಲ್ಲಿ ಆಪರೇಷನ್ ಸಿಂಧೂರದ ನಂತರ ಅದು ಏರುಗತಿಯಲ್ಲಿ ಸಾಗ್ತಾ ಇದೆ ಅಂತಂದರೆ ಊಹೆಗೂ ಸಾಧ್ಯ ಇಲ್ಲ. ಅದನ್ನು ಇಡೀಯದಾಗಿ ಅವರೊಟ್ಟಿಗೆ ಮಾಡಿಕೊಂಡಂಥ ಶಸ್ತ್ರಾಸ್ತ್ರ ಖರೀದಿಯ ಒಪ್ಪಂದವನ್ನೆಲ್ಲ ಬದಿಗೊತ್ತಿ ಕ್ಯಾನ್ಸಲ್ ಮಾಡಿ ನಮ್ಮೊಟ್ಟಿಗೆ ಬಂದದ್ದು ದಾಖಲೆ. ನಾವು ಕೊಟ್ಟದ್ದಲ್ಲ ಇದು, ವಿಶ್ವದ ಬೇರೆ ಬೇರೆ ದೇಶಗಳು ಕೊಟ್ಟ ದಾಖಲೆ. ವಿಶ್ವದ ಯುದ್ಧ ಪರಿಣಿತರು, ತಂತ್ರಜ್ಞರು ಸ್ಯಾಟಲೈಟ್ ಪಿಕ್ಚರನ್ನು ಇಟ್ಕೊಂಡು ಒಮ್ಮೆ ಇನ್ನು 2 ದಿನ ಭಾರತ ಏನಾದರೂ ಯುದ್ಧ ಮಾಡಿದ್ದಿದ್ರೆ ಪಾಕಿಸ್ತಾನ ಭೂಪಟದಲ್ಲೇ ಇರ್ತಿರ್ಲಿಲ್ಲ. ಇದನ್ನು ಭಾರತ ಹೇಳಿದ್ದಲ್ಲ, ಇದನ್ನು ವಿಶ್ವದ ಯುದ್ಧ ತಂತ್ರಜ್ಞರು ಹೇಳಿದ್ದು, ಚಾಣಾಕ್ಷರು ಹೇಳಿದ್ದು. ಸ್ಯಾಟಲೈಟ್ ಪಿಕ್ಚರ್ಗಳನ್ನು ಇಟ್ಟುಕೊಂಡು ಅಮೇರಿಕದ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟು ಭಾರತದಿಂದ ಪಾಕಿಸ್ತಾನದ ಮೇಲೆ ಯಾವ ಡ್ಯಾಮೇಜ್ ಆಗಿದೆ ಅನ್ನೋದನ್ನು ಹೇಳಿದೆ. ವಿಶ್ವಸಂಸ್ಥೆ ಒಕ್ಕೊರಲಿಂದ ಹೇಳಿದೆ. ಇಡೀ ಪಾಕಿಸ್ತಾನವೇ PM ಸಮೇತ ತಮ್ಮ ಮೇಲಾದಂಥ ಡ್ಯಾಮೇಜನ್ನು ಒಪ್ಪಿಕೊಂಡಿದೆ. ಪಾಕಿಸ್ತಾನದ ಸಂಸತ್ತಿನಲ್ಲಿ ವಿರೋಧ ಪಕ್ಷದ ರಾಜಕೀಯ ಧುರೀಣರು ಭಾರತದ ಶೌರ್ಯ ಸಾಹಸವನ್ನು ಯಾವ ರೀತಿಯಲ್ಲಿ ಹೊಗಳಿದೆ ಅನ್ನೋದಕ್ಕೆ ದಾಖಲೆ ಇದೆ. ಇಂಥ ಸಂದರ್ಭದಲ್ಲಿ ಭಾರತದ ಒಳಗಡೆ ಒಂದು ರಾಜ್ಯದ ಮುಖ್ಯಮಂತ್ರಿ ಸಾಂವಿಧಾನಿಕ ಹುದ್ದೆಯಲ್ಲಿ ಇದ್ದವರು ಇಂಥ ನೀಚತನವನ್ನು, ದ್ರೋಹತನವನ್ನು ಭಾರತದ ಮಟ್ಟಿಗೆ ಮೋದಿ ವಿರೋಧಿಸುವ ಭರದಲ್ಲಿ, BJPಯನ್ನು ವಿರೋಧಿಸುವ ಭರದಲ್ಲಿ, NDAಯನ್ನು ವಿರೋಧಿಸುವ ಭರದಲ್ಲಿ ಇಂಥ ಹೇಸಿಗೆ ರಾಜಕಾರಣವನ್ನು, ಇಂಥ ಒಂದು ತಾಯಿಯನ್ನೇ ವಿವಸ್ತ್ರಗೊಳಿಸುವ ಅಥವಾ ತಾಯಿಯನ್ನೇ ಅವಮಾನಿಸುವ, ಭಾರತ ಮಾತೆಯನ್ನೇ ಸಾರ್ವಜನಿಕವಾಗಿ ಹರಾಜಿಗಿಡುವಂಥ ಕೆಲಸವನ್ನು ಮಾಡ್ತಾರೆ ಅಂತಾದರೆ ಇದು ಇನ್ನು ಯಾರೂ ಮಾಡದೇ ಇದ್ದಂಥ ಕ್ಷುದ್ರತೆ, ಯಾರೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಭಾರತದ ನೆಲದಲ್ಲಿ ಅನ್ನ ತಿಂದು ಬದುಕಿದಂಥ ಯಾವುದೇ 140 ಕೋಟಿಯ ಈ ಜನಸಂಖ್ಯೆಯಲ್ಲಿ ಒಬ್ಬ ಸಾಮಾನ್ಯನೂ ಇದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು ಎಂಥ ಪರಿಸ್ಥಿತಿಯಲ್ಲಿ ಪಾಕಿಸ್ತಾನ ಇವತ್ತು 23ರಿಂದ 24 ಆಯಿಲ್ ಎಕ್ಸ್ಪ್ಲೋರೇಷನ್ನನ್ನು, ಆ ಇಡೀ ಸ್ಥಳಗಳನ್ನು ವಿದೇಶಿ ಕಂಪನಿಗೆ ದಿಢೀರು 24/7ನಲ್ಲಿ ವಿದೇಶಿ ಕಂಪನಿಯನ್ನು ಕೊಟ್ಟು ಅದು ಬಂದು ಕೂತಿದೆ. ಇದರ ಅರ್ಥ ಏನು? 23, 24 ಆಯಿಲ್ ಎಕ್ಸ್ಪ್ಲೋರೇಷನ್ನಲ್ಲಿ ಅಷ್ಟರ ಮಟ್ಟಿಗೆ ಆಯಿಲ್ ತೆಗೆಯುವಂಥ ಸಾಮರ್ಥ್ಯ ಪಾಕಿಸ್ತಾನಕ್ಕೆ ಇದೆಯಾ? ಇದ್ದಿದ್ದಿದ್ರೆ ಪಾಕಿಸ್ತಾನ ಇಂಥ ಭಿಕ್ಷೆ ಬೇಡುವ ಬಿಕಾರಿ ದೇಶ ಆಗ್ತಿತ್ತಾ? ಅಲ್ಲಿ ಆಯಿಲ್ ಅಷ್ಟು ನಿಕ್ಷೇಪ ಇದೆಯಾ? ಆದರೆ ಏನು ಇದು ಅರ್ಥ ಮಾಡ್ಕೋಬೇಕು? ನೇರವಾಗಿ ಭಾರತವನ್ನು ಯುದ್ಧಕ್ಕೆ ಆಹ್ವಾನಿಸಲು ಸಾಧ್ಯವಿಲ್ಲ, ಯುದ್ಧವನ್ನು ಮಾಡಲಿಕ್ಕೂ ಸಾಧ್ಯ ಇಲ್ಲ. ಇಡೀ ಭಾರತದ ಮೇಲೆ ಏನಾದರೂ ಅಮೆರಿಕ ಅಂಥ ದುಸ್ಸಾಹಸವನ್ನು ಮಾಡಿದರೆ ಪ್ರಪಂಚದ ಇನ್ನೊಂದು ಮಹಾಯುದ್ಧ ಗ್ಯಾರಂಟಿ. ಹಾಗಾಗಿ ಪಾಕಿಸ್ತಾನವನ್ನು ಗುರಿಯಾಗಿ ಅಂದರೆ ಗುರಾಣಿಯಾಗಿಸ್ಕೊಂಡು ಪಾಕಿಸ್ತಾನವನ್ನು ತನ್ನ ಯುದ್ಧದ ತಂತ್ರಕ್ಕೆ ಮುಖವಾಣಿಯಾಗಿಸ್ಕೊಂಡು ಇಂಡಿಯಾವನ್ನು ಗುರಿ ಮಾಡಿಕೊಂಡು ಹಿಂದ್ಗಡೆ 23, 24 ಈ ಆಯಿಲ್ ನಿಕ್ಷೇಪವನ್ನು ಎಕ್ಸವೇಷನ್ಗೆ ಬರ್ತಾ ಇರುವಂಥ ಕಂಪನಿಗಳು ಯಾರು? ಇದೇ ಅಮೆರಿಕ. ಯಾಕೆಂದರೆ ಭಾರತದ ಪ್ರಧಾನಿ ಹೇಳಿದಾರಲ್ಲ, ಪಾಕಿಸ್ತಾನ ಏನಾದರೂ ನಮ್ಮ ಮೇಲೆ ಮುಟ್ಲಿಕ್ಕೆ ಬಂದರೆ ಅದಕ್ಕೆ ನೇವಿ ಉತ್ತರ ಕೊಡುತ್ತೆ. ಆದರೆ ಆ ಉತ್ತರ ಹೇಗಿರುತ್ತೆ ಅಂತಂದರೆ ಪಾಕಿಸ್ತಾನದ ನಿಶಾನೆ ಕೂಡ ಇರುವುದಿಲ್ಲ. ಹಾಗಾಗಿ ಸಮುದ್ರ ಮಾರ್ಗದಲ್ಲಿ ಈ ತೈಲ ನಿಕ್ಷೇಪದ ಎಕ್ಸ್ಪ್ಲೋರೇಷನ್ನ ಒಂದು ಇದನ್ನಿಟ್ಕೊಂಡು, ಏನೋ ನೆಪ ಇಟ್ಕೊಂಡು ಅಮೆರಿಕ ತನ್ನ ಯುದ್ಧದ ತಂತ್ರವನ್ನು, ಯುದ್ಧದ ಹಡಗುಗಳನ್ನು ಅಲ್ಲಿ ಪೇರಿಸಲಿಕ್ಕೆ ಟ್ರೈ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಯಾರಿಗೂ ಸಂಶಯ ಬೇಡ. ಪಾಕಿಸ್ತಾನ ಕೇವಲ ನೈಮಿತ್ತಿಕ ಗುಲಾಮಗಿರಿ.
ಹೊರಗಡೆಯಿಂದ ಬರುವ ಆರ್ಥಿಕತೆ ನಿಂತಿದೆ, ಆಹಾರ ನಿಂತಿದೆ, ನೀರು ನಿಂತಿದೆ. ಇಂಥ ದರಿದ್ರ ಸ್ಥಿತಿಯಲ್ಲಿ ಲೀಪಾ ವ್ಯಾಲಿಯಲ್ಲಿ ಫೈರಿಂಗನ್ನು ಆರಂಭಿಸ್ತದೆ ಪಾಕಿಸ್ತಾನ ಅಂತಂದರೆ, ಈಗ ಒಂದು ವಾರದ ಹಿಂದೆ ಅಫ್ಘಾನಿಸ್ತಾನ ಹುಟ್ಟಡಗಿಸುವಾಗೆ ಹೊಡೆದಿದೆ, ಬಲೂಚಿಗಳು ಹೊಡೆದಿದ್ದಾರೆ, ಪಖ್ತೂನ್ಖ್ವಾದವರು ಹೊಡೆದಿದ್ದಾರೆ, ಪ್ರತಿಯೊಬ್ಬರು ಅವರ ಮೇಲೆ ಎರಗಿ ಬರ್ತಾ ಇದ್ದಾರೆ. POKಯಲ್ಲಿ ಏನಾಯಿತು ಅಂತ ನಾವು ಮೇಲಿಂದ ಮೇಲೆ ವಿಡಿಯೋ ಮಾಡಿದ್ದೇವೆ. ಇಂಥ ಪರಿಸ್ಥಿತಿಯಲ್ಲಿ ಚೈನಾ ಕೈ ಕೊಟ್ಟಿದೆ. ಭಾರತದ ಪ್ರಧಾನಿ ಚೈನಾ ಭೇಟಿ ಮಾಡಿ ಬಂದ ನಂತರ ಪಾಕಿಸ್ತಾನಕ್ಕೆ ಅದು ಸಂಪೂರ್ಣವಾಗಿ ತನ್ನ ಇದನ್ನು ನಿಲ್ಲಿಸಿದೆ. ಇಂಥ ಸ್ಥಿತಿಯಲ್ಲೂ ಈ ಹುಂಕರಿಸುವಿಕೆ ಅಂತಂದರೆ ಇದರ ಹಿಂದೆ ಅಮೇರಿಕದ ಕೈ ಸ್ಪಷ್ಟವಾಗಿದೆ. ಅಮೇರಿಕದ ಹಿಂದ್ಗಡೆಯಿಂದಲೇ ನಿಂತು ಪಾಕಿಸ್ತಾನವನ್ನು ಚೂಬಿಟ್ಟಿದೆ. ಇಂಥ ಸಂದರ್ಭದಲ್ಲಿ ದೇಶದಲ್ಲಿ ಆಡಳಿತ ಪಕ್ಷ, ವಿರೋಧ ಪಕ್ಷ ಒಗ್ಗಟ್ಟಾಗಿ ದೇಶದ ಸಾರ್ವಭೌಮತೆಯನ್ನು ಎತ್ತಿಡಿಬೇಕು, ನಮ್ಮ ಶಕ್ತಿ ಪ್ರದರ್ಶನವನ್ನು ಒಪ್ಕೋಬೇಕು. ಆಮೇಲೆ ವಿರೋಧಕ್ಕಾಗಿ ವಿರೋಧ ಮಾಡೋದಲ್ರಿ, ನೀವು ಏನು ಬೇಕಾದರೂ ಮಾತಾಡ್ರಿ, ಪ್ರಧಾನಿ ಬಗ್ಗೆ ಮಾತಾಡಿ, ಇನ್ನೊಂದು ಮಾಡಿ, ಆದರೆ ದೇಶ ಅಂತ ಬಂದಾಗ, ದೇಶದ ಸಾರ್ವಭೌಮತೆ ಅಂತ ಬಂದಾಗ, ದೇಶದ ರಕ್ಷಣೆ ಅಂತ ಬಂದಾಗ, ದೇಶದ ಜನಗಳ ಮೇಲೆ ಒಂದು ಪರಕೀಯ ರಾಷ್ಟ್ರ ನಮ್ಮ ಮೇಲೆ ಎರಗ್ತದೆ ಅಂತ ಬಂದಾಗ ನಾವು ಹೇಗೆ ಇರಬೇಕು? ನಾವೆಲ್ಲರೂ ಒಗ್ಗಟ್ಟಾಗಿರಬೇಕು, ಒಂದಾಗಿರಬೇಕು. ಪಾಕಿಸ್ತಾನದ ವಿಷಯದಲ್ಲಿ ಮತ್ತೆ ಇಬ್ಬಗೆಯ ನೀತಿ, ಎರಡು ಮಾತಿನ ಪ್ರಶ್ನೆಯೇ ಕೊಡೋದು. ಆದರೆ ರೇವಂತ್ ರೆಡ್ಡಿ ಆಡಿದ ಮಾತು ಕಿಕ್ಡ್ ಔಟ್. ಏನದು? ಭಾರತ ಅಂದರೆ ಏನಂತ ಭಾವಿಸಿದಿರಿ? ಭಾರತ ಶಕ್ತಿ ಅಂದರೆ ಏನಂತ ಭಾವಿಸಿದಿರಿ? 100 ಕಿಲೋಮೀಟ್ರ್ ಒಳಗೆ ಹೋಗಿ ಪಾಕಿಸ್ತಾನವನ್ನು ನಾವು ಹೊಡೆದಿದ್ದೇವೆ ಅನ್ನೋದನ್ನು ನಮ್ಮ ಸೇನಾ ಮುಖ್ಯಸ್ಥರು 2 ದಿನದ ಹಿಂದೆ ಹೇಳಿದ್ರಲ್ರಿ. ಏನು ಕಿವಿ, ಕಣ್ಣು, ಮೂಗು, ಪಂಚೇಂದ್ರಿಯಗಳು ಕೆಲಸ ಮಾಡ್ತಾ ಇಲ್ವಾ? ಇಷ್ಟರ ಮಟ್ಟಿಗೆ ಕ್ಷುದ್ರ ರಾಜಕೀಯ ಮಾಡ್ತೀರಿ, ಇಷ್ಟರ ಮಟ್ಟಿಗೆ ಕೀಳು ರಾಜಕೀಯ. ದೇಶದೊಟ್ಟಿಗೆ, ದೇಶದ ಸರ್ವಶಕ್ತಿಯೊಟ್ಟಿಗೆ, ನಮ್ಮ 3 ಪಡೆ ಸೇನಾ ಪಡೆಯೊಟ್ಟಿಗೆ ಇಂಥ ಹೀನಾಯ ಮಾತು. ಕಿಕ್ಡ್ ಔಟ್ ಅಂದ್ರೆ ಏನು ಅಂದ್ರೆ ನಮ್ಮ ನೇವಿ, ಏರ್ಫೋರ್ಸು, ಆರ್ಮಿ ಏನು ಕಡಲೆಪುರಿ ತಿಂತ ಕೂತಿತ್ತ? ಮೊನ್ನೆ ಒಂದು ಏರ್ ಜೆಟ್ಟನ್ನು ನಾವು ಭಯಂಕರ ಇದು ಮಾಡಿಬಿಟ್ಟಿದ್ದೇವೆ, ಅದನ್ನು ಹೊಡೆದುಳಿಸ್ಬಿಟ್ಟಿದ್ದೇವೆ, ಹಾಗೆ ಹಿಂಗೆ ಅಂತ ಹೇಳಿದ್ರಲ್ಲ. ದ್ರೌಪದಿ ಮುರ್ಮು ಏನು ಮಾಡಿದ್ರು? ಮೌನದಲ್ಲಿ ಯಾವ ಯುದ್ಧ ವಿಮಾನವನ್ನು ನಾವು ಹೊಡೆದುಳಿಸಿದ್ದೇವೆ, ಅದರ ಕಮಾಂಡ್ರನ್ನು ನಾವು ಸೆರೆ ಹಿಡಿದಿದ್ದೇವೆ ಅಂತ ಹೇಳಿದರು. ಅದೇ ಯುದ್ಧ ವಿಮಾನದಲ್ಲಿ ಹಾರಾಟವನ್ನು ಮಾಡಿದರು, ಮತ್ತು ಅದೇ ಮಹಿಳಾ ಕಮಾಂಡ್ರನ್ನು ಫೋಟೋ ಸಮೇತ ತೋರಿಸಿದರು. ಇದಕ್ಕಿಂತ ಇನ್ನೇನು ಬೇಕು? ಪಾಕಿಸ್ತಾನದ ಸುಳ್ಳುಗಳೊಟ್ಟಿಗೆ ನೀವು ಸೇರ್ಕೊಳ್ತಾ ಇದ್ದೀರಿ, ರಾಜಕೀಯಕ್ಕಾಗಿ ದೇಶವನ್ನು ಮಾರ್ತೀರಿ, ದೇಶವನ್ನು ಹರಾಜಾಕ್ತೀರಿ. ಜೈಶಂಕರ್ ಅತ್ಯಂತ ಅದ್ಭುತವಾಗಿ ಉತ್ತರ ಕೊಟ್ಟಿದ್ದಾರೆ.
ಇಡೀ ಫಾರಿನ್ ಪಾಲಿಸಿಯು ಅರ್ಥ ಆಗ್ತಾ ಇಲ್ಲ ಇವರಿಗೆ. ಟ್ರಂಪ್ ಮೇಲಿಂದ ಮೇಲೆ ಕದನ ವಿರಾಮ ನಾನೇ ಮಾಡಿದ್ದು ಅನ್ನೋದಂಥ ಪುನರುಚ್ಚಾರ ಮಾಡ್ತಾ ಇರುವಂಥದ್ದು ಒಂದು ರಾಜಕೀಯ ಅಜೆಂಡಾ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಭಾರತದ ಸೇನೆಯ ಇಡೀ ಶಕ್ತಿಯ ಬಗ್ಗೆ ಇವರಿಗೆ ಕಿಂಚಿತ್ತೂ ಗಮನ ಇಲ್ಲ. ಆಪರೇಷನ್ ಸಿಂಧೂರ ಭಾರತದ ಆತ್ಮ ಅದು, ಭಾರತದ ಸಿಂಧೂರ ಅದು, ಭಾರತದ ಇಡೀ ಯೋಗ್ಯತೆ ಮತ್ತು ಒಂದು ಹೊಸ ನ್ಯೂ ಇಂಡಿಯಾದ ಪವರಿಗೆ ಅದು ಸಾಕ್ಷಿ ಪ್ರಜ್ಞೆ. ನಮ್ಮ ಇಡೀ ಆಪರೇಷನ್ ಸಿಂಧೂರದ ಕಾರ್ಯಾಚರಣೆಯ ನಂತರ ಭಾರತದ ಫೇಸ್ ಬದಲಾಗಿದೆ, ಭಾರತದ ಬಗ್ಗೆ ಇರುವ ಈ ವಿಶ್ವದ ತಿಳುವಳಿಕೆ ಬದಲಾಗಿದೆ, ಭಾರತದ ಬಗ್ಗೆ ಇರುವಂಥ ಇಡೀ ವಿಶ್ವದ ಬಲಾಢ್ಯ ದೇಶಗಳ ಮನೋಬಲ ಕುಗ್ಗಿದೆ. ಅಂಥ ಒಂದು ಶಕ್ತಿಶಾಲಿಯಾಗಿ ನಾವು ಹೊರಹೊಮ್ಮಿದ್ದೇವೆ. ಭಾರತದ ಶಕ್ತಿ ಏನು ಅನ್ನೋದನ್ನು ನಾವು ನಿಮಿಷ ಮಾತ್ರದಲ್ಲಿ ಪಾಕಿಸ್ತಾನಕ್ಕೆ ತೋರಿಸಿದ್ದೇವೆ. ಕಣ್ಣಿದ್ದವನಿಗೆ, ಬುದ್ಧಿ ಇದ್ದವನಿಗೆ, ತಲೆ ಸರಿ ಇದ್ದವರಿಗೆ ಎಲ್ಲರಿಗೂ ಇದು ಅರ್ಥ ಆಗುವಂಥ ಪ್ರಶ್ನೆ. ರೇವಂತ್ ರೆಡ್ಡಿ ಅಂತ ಒಬ್ಬ ಮುಖ್ಯಮಂತ್ರಿಗೆ ಇಂಥ ಒಂದು ಕನಿಷ್ಠ ಪ್ರಜ್ಞೆ ಇಲ್ಲ ಅಂತಾದರೆ, ದೇಶದ ಬಗ್ಗೆ ಒಂದು ಕನಿಷ್ಠ ಸ್ವಾಭಿಮಾನ, ದೇಶದ ಬಗ್ಗೆ ಕನಿಷ್ಠ ಪ್ರೀತಿ, ದೇಶದ ಬಗ್ಗೆ ಕನಿಷ್ಠವಾದಂಥ ಒಂದು ಕಮಿಟ್ಮೆಂಟ್ ಇದ್ದಿದ್ದರೆ ಒಂದು ಸಾಂವಿಧಾನಿಕ ಹುದ್ದೆಯಲ್ಲಿ ಕೂತವರು ಇಂಥ ಒಂದು ಕ್ರಿಟಿಕಲ್ ಆದಂಥ ಸಂದರ್ಭದಲ್ಲಿ ಈ ಮಾತನ್ನು ಆಡ್ತಿರಲಿಲ್ಲ. ದೇಶದ ಜನ ಅರ್ಥ ಮಾಡ್ಕೋಬೇಕು, ದೇಶ ಯಾರ ಕೈಯಲ್ಲಿ ಸುಭಿಕ್ಷವಾಗಿದೆ, ಯಾರ ಕೈಯಲ್ಲಿ ಸುಭಿಕ್ಷವಾಗಿರುತ್ತೆ, ದೇಶಕ್ಕಾಗಿ ದುಡಿಯೋರು ಯಾರು, ದೇಶಕ್ಕಾಗಿ ಮಡಿಯುವವರು ಯಾರು, ದೇಶಕ್ಕಾಗಿ ಹೋರಾಟ ಮಾಡುವವರು ಯಾರು, ದೇಶದ ಸುಭಿಕ್ಷತೆಗಾಗಿ ಹಗಲು ಇರುಳು ಹೋರಾಡ್ತಾ ಇರುವಂಥ ಮೋದಿಯಂಥ ಕೆಚ್ಚೆದೆಯ ಒಬ್ಬ ನಾಯಕ ಏಕೆ ನಮಗೆ ಬಹಳ ಮುಖ್ಯವಾಗ್ತದೆ ಇವತ್ತಿನ ಹೊತ್ತಲ್ಲಿ ಅನ್ನೋದನ್ನು ರೇವಂತ್ ರೆಡ್ಡಿ ಮತ್ತೊಮ್ಮೆ ಪ್ರೂವ್ ಮಾಡಿದ್ದಾರೆ. ಆಪರೇಷನ್ ಸಿಂಧೂರನ್ನು ಬಫೂನ್ ಥರ ನೋಡುವಂಥ ಈ ದೇಶದ್ರೋಹಿಗಳಿಗೆ ನಮ್ಮ ಸೈನ್ಯದ ತಾಕತ್ತು ಏನು ಗೊತ್ತು ಹೇಳಿ? ಇದು ದೇಶಕ್ಕೆ ಮಾಡಿದ ಅವಮಾನ ಅಲ್ಲ, ನಮ್ಮ ಇಡೀ ಸಾರ್ವಭೌಮತೆಗೆ ಎಸೆದ ಸವಾಲು, ಒಳ ಸವಾಲು. ಪಾಕಿಸ್ತಾನ ಎಸೆದ್ರೆ ಬೇಜಾರಿಲ್ಲ ನಮಗೆ, ಬಾಂಗ್ಲಾ ಎಸೆದ್ರೂ ಬೇಜಾರಿಲ್ಲ, even China, America no doubt. ಆದರೆ ಭಾರತದ ಒಳಗಡೆನೇ ಈ ಥರದ ಒಂದು ಭಾರತಕ್ಕೆ ಸವಾಲು ಎದುರಾಗ್ತಾ ಇದೆಯಲ್ಲ, ಇದು ನಾಚಿಕೆಗೇಡಿನ ಪರಮಾವಧಿ. ಪಾಕ್ ಭಾರತವನ್ನು ಒದ್ದೋಡಿಸಿದೆ, ಕಿಕ್ಡ್ ಔಟ್ ಮಾಡಿದೆ. ಕನಿಷ್ಠ ಮಟ್ಟದಲ್ಲಿ ಭಾರತ ರಿಟಾಲಿಯೇಷನ್ನನ್ನು ಮಾಡಿಲ್ಲ ಅನ್ನುವಂಥ ಈ ರೇವಂತ್ ರೆಡ್ಡಿಯ ಮಾತಿಗೆ ಭಾರತ ಸಾಕ್ಷಿ ಆಗಬೇಕು.
ಭಾರತದ 140 ಕೋಟಿ ಜನ ಇವರ ಭಾಷಣವನ್ನು ಕೇಳಬೇಕು, ಆದ್ದರಿಂದಲೇ ತೋರಿಸ್ತಾ ಇದ್ದೇವೆ ನೋಡಿ.
పక్కన బండి సంజయ్, రెండో పక్కన కిషన్ రెడ్డి కేంద్ర మంత్రులు అయినరు. బుడ్డ పైసైనా తెచ్చిండ్రా వీళ్ళని నేను అడుగుతున్నా. ఎన్నడన్నా కేంద్ర మంత్రిగా కిషన్ రెడ్డి మన గల్లీకి వచ్చిండా? మన సమస్యలు అడిగిండా? మనం ఎట్లున్నారో చూసిండా? ఇవాళ ఉప ఎన్నికలు రాగానే ఇవాళ మా అభ్యర్థిని గెలిపించండి, కార్పెట్ బాంబింగ్ చేస్తారంట. సిగ్గుండాలనాయా? పాకిస్తాన్ వాడు ముడ్డి మీద అంటే ఆడ పోయి బాంబులు అయ్యావు కానీ జూబ్లీ హిల్స్ వచ్చి బీజేపీ వాళ్ళు కార్పెట్ బాంబింగ్ చేస్తారంట. మీ బాబ్ జాగీరా బీజేపీ వాళ్ళది ఇది. ఎవరు?
ಕೇಳಿದ್ರಲ್ಲ, ಎಂಥವನಿಗೂ ದೇಶಭಕ್ತಿ ಇದ್ದಂಥ, ದೇಶದ ಬಗ್ಗೆ ಕಾಳಜಿ ಇದ್ದಂಥ, ದೇಶದ ಬಗ್ಗೆ ಪ್ರೀತಿ ಇರುವಂಥ ಒಂದು ನರಪಿಳ್ಳೆಗೂ ಕೂಡ ರಕ್ತ ಕುದಿಬೇಕು ಇವರ ಈ ಮಾತನ್ನು ಕೇಳಿದರೆ. ಇಂಥ ಬೃಹತ್ ದೇಶ, ಇಂಥ ಅದ್ಭುತವಾಗಿ ಬೆಳೀತಾ ಇರುವಂಥ ದೇಶ, ಅಂಥ ಒಂದು ಮಹಾಮಾರಿ ಕರೋನಾದ ನಂತರವೂ ಕೂಡ ಭಾರತ ಎಲ್ಲಿಯೂ ಕುಗ್ಗಲಿಲ್ಲ, ಬಗ್ಲಿಲ್ಲ, ಆರ್ಥಿಕವಾಗಿ ಇನ್ನಿಷ್ಟು ಗಟ್ಟಿಯಾಗ್ತಿ ಬೆಳೀತಾ ಇದೆ. ಇಂಥ ಒಂದು ಸುಭಿಕ್ಷವಾದಂಥ ಸೌಭಾಗ್ಯವನ್ನು ಭಾರತದ ಪ್ರಧಾನಿ ನಮಗೆ ತಂದುಕೊಡ್ತಾ ಇರುವಾಗ ನಿಮ್ಮ ಎಂಥ ದರಿದ್ರ ರಾಜಕೀಯ ರೀ! ರಾಜಕೀಯಕ್ಕಾಗಿ ಇಂಥದ್ದನ್ನೆಲ್ಲ ಮಾತಾಡಬೇಕಾ? ಇಂಥ ಹೊಲಸನ್ನೆಲ್ಲ ನೀವು ನಾಲಿಗೆಯಲ್ಲಿ ಮೆತ್ಕೊಳ್ಬೇಕಾ? ನೀವು ಭಾರತೀಯರ? ನೀವು ಈ ದೇಶದಲ್ಲಿ ಬದುಕ್ತಾ ಇದ್ದೀರಾ ಅಥವಾ ಪಾಕಿಸ್ತಾನದಲ್ಲಿದ್ದೀರಾ? ಯೋಚನೆ ಮಾಡಿ ನೋಡಿ. ನಿಮಗೆ ಮುಟ್ಕೊಳ್ಳುವಾಗ ಹೊಡೆತಾರೆ ಜನ, ಗ್ಯಾರಂಟಿ. ಇಂಥ ಮಾತಾಡುವ ಪ್ರತಿಯೊಬ್ಬ ವ್ಯಕ್ತಿಗೂ ಈ ದೇಶದ ಜನ ಇನ್ನು ಮುಂದೆ ಸಹಿಸಲಾರರು. ನಿಮಗೆ ಅವರದೇ ಆದಂಥ ದಾರಿಯಲ್ಲಿ ನಿಮ್ಮನ್ನು ಎಲ್ಲಿ ಮರ್ದನ ಮಾಡಬೇಕೋ ಅಲ್ಲಿ ಮರ್ದನವನ್ನು ಮಾಡ್ತಾರೆ. ಅದಕ್ಕೆ ನೀವು ತಯಾರಿರಬೇಕು ಹೊರತು ನೀವು ಈ ದೇಶದಲ್ಲಿ ಆಡಳಿತದ ಚುಕ್ಕಾಣಿ ಹಿಡಿಲಿಕ್ಕೆ ಯೋಗ್ಯರೇ ಅಲ್ಲ ನೀವು. ಯಾಕೆಂತಂದರೆ ಪ್ರತಿ ಹಂತದಲ್ಲಿ ನೀವು ರಚನಾತ್ಮಕವಾಗಿ ವಿರೋಧ ಪಕ್ಷವಾಗಿ ವಿರೋಧಿಸಿರಿ, ಅವರ ಇಡೀಯದಾದ ಕಾರ್ಯತಂತ್ರವನ್ನು ಪ್ರಶ್ನಿಸಿ ಭಾರತದ ಏಳಿಗೆಗಾಗಿ ಶ್ರಮಿಸುವ ಆಡಳಿತ ಪಕ್ಷಕ್ಕಿಂತ ಹೆಚ್ಚು ವಿರೋಧ ಪಕ್ಷಕ್ಕೆ ಸಾಂವಿಧಾನಿಕವಾಗಿ ಅರ್ಹತೆ ಇದೆ, ಸಾಧ್ಯತೆ ಇದೆ, ತಾಕತ್ತಿದೆ, ಇರಬೇಕು. ಆದರೆ ಇಂಥ ಕ್ಷುದ್ರ ಮಾರ್ಗ ಅಲ್ಲ, ಇಂಥ ಹೇಸಿಗೆ ತಿನ್ನುವ ಕೆಲಸ ಅಲ್ಲ, ದೇಶಕ್ಕೆ ಅವಮಾನ ಮಾಡುವ ಕೆಲಸ ಅಲ್ಲ. ಯಾವುದೋ ಒಂದು ಪುಡುಗೋಸಿ ಭಯೋತ್ಪಾದಕರ ಒಂದು ಬಲದಿಂದ ತನ್ನ ಇಡೀ ಆರ್ಥಿಕ ಶಕ್ತಿಯನ್ನು ಭಾರತದ ಮೇಲೆ ಭಯೋತ್ಪಾದಕತೆಯನ್ನು ಮಾಡೋದಕ್ಕೆ ವ್ಯಯಿಸಿ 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 ಇವತ್ತು ಭಿಕ್ಷಾಂದೇಹಿ ಅಂತ ಇಡೀ ಪ್ರಪಂಚದ ಎದುರು ಭಿಕ್ಷಾಟನೆ ಮಾಡ್ತಾ ಇರುವಂಥ ದರಿದ್ರ ಪಾಕಿಸ್ತಾನಕ್ಕೆ ಪರವಾಗಿ ನಿಂತು ಪಾಕಿಸ್ತಾನವೇ ಇವತ್ತು ಮುದುರಿ ಮುದುಡಿ ಕುಳಿತಿದೆ, ನಮ್ಮ ಗತಿಗೋತ್ರ ಇಲ್ಲ ಅಂತ ಒದ್ದಾಡ್ತಾ ಇದೆ. ಅದು ಕದನ ವಿರಾಮಕ್ಕಾಗಿ ಕಾಲಿಡ್ದದ್ದು ಅದು ವಿಶ್ವಕ್ಕೆ ಅರಿವಾದಂಥ ಸತ್ಯ. ಎಕ್ಸೆಪ್ಟ್ ಟ್ರಂಪು, ಎಕ್ಸೆಪ್ಟ್ ನಮ್ಮ ಇಂಡಿಕೂಟ, ಎಕ್ಸೆಪ್ಟ್ ಇಲ್ಲಿ ಕಾಂಗ್ರೆಸ್ ನಾಯಕರು, ಈ ಮತಿಗೆಟ್ಟಂಥ ಈ ರೇವಂತ್ ರೆಡ್ಡಿ ಅಂತವರು. ಇದು ನಾನು ಹೇಳುವ ಮಾತಲ್ಲ, ಇದು ವಿದೇಶಾಂಗ ಸಚಿವ ನಮ್ಮ ಜೈಶಂಕರ್ ಮತ್ತು BJPಯ ವಕ್ತಾರರು ಇದೇ ರೀತಿಯ ದಾಳಿ ಮಾಡಿದ್ದನ್ನು ನಿಮಗೆ ನಾನು ವಿವರಿಸ್ತಾ ಇದ್ದೇನೆ. ಇಂಥ ಸಂದರ್ಭದಲ್ಲಿ ದೇಶ ಪ್ರೇಮಿಗಳು ಯಾರು, ದೇಶದ್ರೋಹಿಗಳು ಯಾರು, ದೇಶದ ಒಳಗಿನ ಭಯೋತ್ಪಾದಕರು ಯಾರು, ಇವರೆಲ್ಲರೂ ಪ್ರತ್ಯೇಕವಾಗಿ ನಿಲ್ತಾ ಇದ್ದಾರಲ್ಲ, ಇದು ಈ ದೇಶದ ಒಂದು ಸೌಭಾಗ್ಯವೇನು. ಯಾಕೆಂತಂದರೆ ಆ ಕೆಲಸವನ್ನು ಜನ ಹುಡುಕಬೇಕಾಗಿತ್ತು, ಆಡಳಿತ ಪಕ್ಷ ಹುಡುಕಬೇಕಾಗಿತ್ತು. ಆದರೆ ಅವರವರೇ ಬಂದು ನೋಡಿ, ನಾವು ಪಾಕಿಸ್ತಾನದ ಪರ, ನಾವು ಬಾಂಗ್ಲಾದೇಶದ ಪರ, ನಾವು ಟ್ರಂಪಿನ ಗ್ಯಾಂಗೋ ಚೇಲಾಗಳು, ನಾವು ದೇಶೀಯರಲ್ಲ, ನಾವು ದೇಶ ಭಕ್ತರಲ್ಲ, ನಾವು ಭಾರತೀಯರಲ್ಲ, ನಾವು ಭಾರತ ವಿರೋಧಿಗಳು, ನಮಗೆ ಅಧಿಕಾರಕ್ಕಾಗಿ ನಾವು ಭಾರತದ ಹೊರಗಿನ ಶಕ್ತಿಗಳೊಟ್ಟಿಗೆ ಸೇರಿಕೊಂಡು ಭಾರತವನ್ನು ಆಳ್ತೇವೆ. ಈ ರೀತಿಯ ನಿಜದಲ್ಲಿ ರೇವಂತ್ ರೆಡ್ಡಿ ಅಂತವರೆಲ್ಲ ಬಂದು ಬೆತ್ತಲಾಗ್ತಾ ಇರೋದಿದೆಯಲ್ಲ, ಅದು ಬಹುಶಃ ಭಾರತದ ಒಂದು ಬಹಳ ದೊಡ್ಡ ಶಕ್ತಿ ಏನು ಅಂತ ಅನಿಸ್ತಾ ಇದೆ. ನಮಸ್ತೆ.